ಇನ್ನು ಶಾಸಕರಾಗಿರುವಂಥ munirathna ಅವರ ನಡವಳಿಕೆ ಸರಿ ಇಲ್ಲ ಎನ್ನುವುದಾಗಿ RB Timmapur ಅವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜಾತಿ ನಿಂದನೆ ಯಾರಿಗೂ ಶೋಭೆ ತರೋದಿಲ್ಲ, ಬಿಜೆಪಿಯಲ್ಲಿ ಇಂತಹ ಘಟನೆಗಳು ನಡೆಯುತ್ತಲೇ ಇವೆ. ಬಾಗಲಕೋಟೆಯಲ್ಲಿ ಸಚಿವರಾಗಿರುವಂಥ RB Timmapur ಅವರು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂಬೇಡ್ಕರ್ ಸಂವಿಧಾನವನ್ನು ಸುಟ್ಟು ಹಾಕುವ ಹೇಳಿಕೆಗಳು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಕಪ್ಪು ಚುಕ್ಕೆ. ಬಿಜೆಪಿ ಪ್ರಜಾಪ್ರಭುತ್ವದ ದಿಕ್ಕು ತಪ್ಪಿಸುವಂಥ ಕೆಲಸವನ್ನ ಮಾಡ್ತಾ ಇದೆ ಎನ್ನುವುದಾಗಿ RB Timmapur ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಡವಳಿಕೆ ಸರಿಯಾಗಲ್ಲ. ಬಿಜೆಪಿಯಲ್ಲಿ ಇಂಥ ಘಟನಾವಳಿಗಳು ನಡೀತಾನೆ ಇದ್ದಾವೆ. ಅಂಬೇಡ್ಕರ್ ಬಗ್ಗೆ ಅವಹೇಳನ ಮಾಡ್ತಕ್ಕಂಥದ್ದು, ಸಂವಿಧಾನ ಸುಟ್ಟು ಹಾಕ್ತಕ್ಕಂಥದ್ದು, ಇವು ಕೆಲವನ್ನ ಅವರು ಅರಗಿಸ್ಕೊಳ್ತಕ್ಕಂಥದ್ದು BJP. ಅದಕ್ಕೆ ಚಕಾರ ಎತ್ತಲಾರದೆ ಇರ್ತಕ್ಕಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಒಂದು ಕಪ್ಪು ಚುಕ್ಕೆ. ಇಂಥವೆಲ್ಲ ಆಗಬಾರ್ದು. ಅವರು ಜನತೆ ಏನು ಹೇಳ್ತಾರೆ ಅಂತಕ್ಕಂಥದ್ದನ್ನು ಅವ್ರು ಗಮನಿಸ್ತಾ ಇಲ್ಲ. ಅವ್ರ ಅಧಿಕಾರ ಲಾಲಸಿಗಾಗಿ ಇದನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಇದು ಒಳ್ಳೆಯದಲ್ಲ. ಶಾಸಕನಾಗಿ ಅವ್ರ ನಡವಳಿಕೆ ಸರಿಯಾಗಲ್ಲ. ಬಿಜೆಪಿಯಲ್ಲಿ ಇಂಥ ಘಟನಾವಳಿಗಳು ನಡೀತಾನೆ ಇದ್ದಾವೆ. ಅಂಬೇಡ್ಕರ್ ಬಗ್ಗೆ ಅವಹೇಳನ ಮಾಡ್ತಕ್ಕಂಥದ್ದು, ಸಂವಿಧಾನ ಸುಟ್ಟು ಹಾಕ್ತಕ್ಕಂಥದ್ದು, ಇವು ಕೆಲವನ್ನ ಅವರು ಅರಗಿಸ್ಕೊಳ್ತಕ್ಕಂಥದ್ದು BJP. ಅದಕ್ಕೆ ಚಕಾರ ಎತ್ತಲಾರದೆ ಇರ್ತಕ್ಕಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಒಂದು ಕಪ್ಪು ಚುಕ್ಕೆ. ಇಂಥವೆಲ್ಲ ಆಗಬಾರ್ದು. ಅವರು ಜನತೆ ಏನು ಹೇಳ್ತಾರೆ ಅಂತಕ್ಕಂಥದ್ದನ್ನು ಅವ್ರು ಗಮನಿಸ್ತಾ ಇಲ್ಲ. ಅವ್ರ ಅಧಿಕಾರ ಲಾಲಸಿಗಾಗಿ ಇದನ್ನು ಪ್ರಜಾಪ್ರಭುತ್ವ ವ್ಯವಸ್ಥೆ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಇದು ಒಳ್ಳೆಯದಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.